ವಾಸವಿ ಶಾಲೆಯಲ್ಲಿ ಮೂರು ಆನೆಗಳು ಬೀಡು ಬಿಟ್ಟಿವೆ. ಈ ಬಾರಿ ಸಾಗರ ಆನೆ ಅಂಬಾರಿ ಹೊರಲಿದ್ದಾನೆ. ಅದಕ್ಕಾಗಿ ತಾಲೀಮು ಕೂಡ ಆರಂಭವಾಗಿದೆ. ಹಾಗಾದ್ರೆ ಆರೈಕೆ ಹೇಗೆ ನಡೀತಾ ಇದೆ, ಮೂರು ಆನೆಗಳು ಹೇಗಿವೆ, ಸಿದ್ಧತೆ ಹೇಗೆ ನಡೀತಾ ಇದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ.
Shivamogga ದಸರಾ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಈಗಾಗಲೇ ಚಾಲನೆ ದೊರೆತಾಗಿದೆ. ಮೈಸೂರಿನಲ್ಲಿ ಎಷ್ಟು ವಿಜೃಂಭಣೆಯಿಂದ ದಸರಾವನ್ನ ಆಚರಿಸಲಾಗುತ್ತೋ ಅದೇ ರೀತಿ shivamoggaದಲ್ಲೂ ಕೂಡ ದಸರಾ ಹಬ್ಬವನ್ನ ವಿಜಯದಶಮಿ ಎಂದು ಜಂಬೂ ಸವಾರಿಯೊಂದಿಗೆ ಆಚರಣೆ ಮಾಡಲಾಗತ್ತೆ. ಹಾಗಾಗಿ ಪ್ರತಿ ವರ್ಷದಂತೆ ಈ ಬಾರಿಯೂ ಕೂಡ shivamoggaದ ಜಂಬೂ ಸವಾರಿಗೆ ಬೇಕಾದಂತಹ ಸಕಲ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗಿದೆ. ಈಗಾಗಲೇ ನಿನ್ನೆ ರಾತ್ರಿ shivamoggaಕ್ಕೆ Sakrebaiಲಿನಿಂದ ಆನೆಗಳು ಆಗಮಿಸಿವೆ. ನೀವು ನೋಡಬಹುದು, ಪ್ರತಿ ವರ್ಷವೂ ಕೂಡ ಸಾಗರ ಆನೆ ಜಂಬೂ ಸವಾರಿಯನ್ನ ಹೊರತ್ತೆ. ಅದೇ ರೀತಿ ಈಗ ನೀವು ದೃಶ್ಯದಲ್ಲಿ ನೋಡ್ತಾ ಇರುವಂತಹದ್ದು ಸಾಗರ ಆನೆ. ಪ್ರತಿ ವರ್ಷದಂತೆ ಈ ಬಾರಿಯೂ ಕೂಡ ಜಂಬೂ ಸವಾರಿಯನ್ನ ಹೊರಲಿದೆ. ಅದಕ್ಕೆ ಬೇಕಾದಂತಹ ತಾಲೀಮನ್ನ ಕೂಡ ಈಗ ನಡೆಸಲಾಗ್ತದೆ. ಹಾಗೆ ಪ್ರತಿ ವರ್ಷ ಸಾಗರದ ಆನೆಯ ಜೊತೆಗೆ ಎರಡು ಹೆಣ್ಣಾನೆಗಳನ್ನ ಕರೆಸಲಾಗ್ತಾ ಇತ್ತು. ಆದ್ರೆ ಕೊಂಚ ಬದಲಾವಣೆಯೊಂದಿಗೆ ಈ ಬಾರಿ ಎರಡು ಗಂಡಾನೆಗಳನ್ನ ಸಾಗರ ಆನೆಯೊಂದಿಗೆ ಜಂಬೂ ಸವಾರಿಯಲ್ಲಿ ಪಾಲ್ಗೊಳ್ಳಿಕ್ಕೆ ತಯಾರಿಯನ್ನ ಮಾಡ್ಕೊಳ್ತಾ ಇದ್ದಾರೆ. ಹಾಗೆ ನೀವು ಇಲ್ಲಿ ನೋಡಬಹುದು, ಸಾಗರ ಆನೆಯ ಪಕ್ಕದಲ್ಲಿರುವಂತಹದ್ದು ಬಹದ್ದೂರ್. ಈ ಆನೆಯ ಹೆಸರು ಬಹದ್ದೂರ್. ಈ ಬಹದ್ದೂರ್ ಕೂಡ ಈ ಬಾರಿಯ shivamogga ದಸರಾದಲ್ಲಿ ಜಂಬೂ ಸವಾರಿಯಲ್ಲಿ ಪಾಲ್ಗೊಳ್ಳಲಿದೆ. ಹಾಗೆ ಮತ್ತೊಂದು ಆನೆಯನ್ನ ನೀವು ನೋಡಬಹುದು, ಬಾಲಣ್ಣ. ಇದು ಕೂಡ Sakrebaiಲಿನ ಆನೆ. ಈ ಬಾಲಣ್ಣ ಕೂಡ ಈ ಬಾರಿಯ ಎರಡ್ ಸಾವಿರದ ಇಪ್ಪತ್ನಾಲ್ಕರ shivamogga ದಸರಾದಲ್ಲಿ ಪಾಲ್ಗೊಳ್ತಾ ಇದೆ. ಹಾಗಾಗಿ ಈ ಬಾರಿಯ ದಸರಾ ಉತ್ಸವದಲ್ಲಿ ಜಂಬೂ ಸವಾರಿ ಚಂಡಿಕಾ ದುರ್ಗಾ ಪರಮೇಶ್ವರಿ ದೇವಸ್ಥಾನದಿಂದ ಪ್ರಾರಂಭವಾಗಿ ರಾಮಣ್ಣ ಶ್ರೇಷ್ಠಿ ಪಾರ್ಕ್ ಹಾಗೆ ಗಾಂಧಿ ಬಜಾರ್ ರಸ್ತೆ ಮುಖಾಂತರ Shivappa Nayaka ವೃತ್ತ, ಅಮೀರ್ ಅಹಮದ್ ವೃತ್ತ, ಗೋಪಿ ವೃತ್ತ, ಹಾಗೆಯೇ ಗೋಪಿ ವೃತ್ತದಿಂದ ಜೈಲ್ ಸರ್ಕಲ್, ಜೈಲ್ ಸರ್ಕಲ್ ಮುಖಾಂತರ ಲಕ್ಷ್ಮೀ ಟಾಕೀಸ್, ತದನಂತರದಲ್ಲಿ ಫ್ರೀಡಂ ಪಾರ್ಕ್ ಅನ್ನ ತಲುಪಲಿದೆ. ಹಾಗಾಗಿ ಈ ಫ್ರೀಡಂ ಪಾರ್ಕ್ ವರೆಗೂ ತಲುಪಲು ತಲುಪಲಿಕ್ಕೆ ಬೇಕಾದಂತಹ ಎಲ್ಲಾ ತಯಾರಿಗಳನ್ನ, ತಾಲೀಮನ್ನ ಈಗಾಗಲೇ ಮಾಡಿಕೊಳ್ಳಲಾಗ್ತಾ ಇದೆ. ತಾಲೀಮನ್ನ ಕೂಡ ಇಂದು ಬೆಳಗ್ಗೆ ನೀಡಿದ್ದಾರೆ. ಪ್ರತಿದಿನವೂ ಕೂಡ ಎರಡು ಬಾರಿ ತಾಲೀಮನ್ನ ಕೂಡ ನೀಡಲಾಗ್ತಾ ಇದೆ. ಹಾಗೆ ಆನೆಗಳನ್ನ ನೋಡಿಕೊಳ್ಳಿಕ್ಕೆ ವೈದ್ಯಾಧಿಕಾರಿಗಳು ಕೂಡ ಇಲ್ಲೇ ಬೀಡು ಬಿಟ್ಟಿದ್ದಾರೆ. ಆನೆಗೆ ಬೇಕಾದಂತಹ ಊಟದ ವ್ಯವಸ್ಥೆ ಆಗಿರಬಹುದು, ಉಳಿಲಿಕ್ಕೆ shivamoggaದ ಆನೆಯ ವ್ಯವಸ್ಥೆಯನ್ನ shivamoggaದ ವಾಸವಿಯ ಶಾಲೆಯ ಆವರಣದಲ್ಲಿ ಮಾಡಲಾಗಿದೆ. ಆನೆಗಳಿಗೆ ತುಂಬಾ ಪ್ರಿಯವಾಗಿರುವಂತಹ ಕಬ್ಬಾಗಿರಬಹುದು, ಆಲದ ಎಲೆ ಆಗಿರ್ಬೋದು, ಪ್ರತಿಯೊಂದನ್ನ ನೀಡಿ ಆನೆಗೆ ಆ, ಪ್ರತಿನಿತ್ಯವೂ ಕೂಡ ತುಂಬಾ ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾರೆ. ಈ ರೀತಿ ನಮ್ಮ shivamogga ದಸರಾ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸಾಗರ, ಬಹದ್ದೂರ್, ಬಾಲಣ್ಣ ಈ ಮೂರು ಆನೆಗಳು ಜಂಬೂ ಸವಾರಿಯಲ್ಲಿ ಪಾಲ್ಗೊಳ್ತಾ ಇದೆ. ಹಾಗಾಗಿ ಅಕ್ಟೋಬರ್ ಹನ್ನೆರಡರಂದು ನಡೆಯಲಿರುವಂತಹ ವಿಜಯದಶಮಿ ತುಂಬಾ ವಿಶೇಷವಾಗಿರುತ್ತೆ. ಆ, ಈ ಬಾರಿ ಮೂರು ಗಂಡಾನೆಗಳು ಜಂಬೂ ಸವಾರಿಯನ್ನ ನಡೆಸಿಕೊಡ್ತಾ ಇದೆ. ಕ್ಯಾಮ್ರಾ ಪರ್ಸನ್ ಕೀರ್ತಿ ಜೊತೆ Nandini Sagara, Kannada medium twenty four into seven.